ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳು ಮತ್ತೆ ಸ್ವಿಂಗ್ ಟ್ರೇಡಿಂಗ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಟ್ರೇಡ್ ಮಾಡೋದ್ ಬಗ್ಗೆ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, starting with Nifty fifty here. ನಾ ಇದನ್ನ ಫಸ್ಟ್ ಆಫ್ ಆಲ್ ಫಸ್ಟ್ ಪ್ರತಿ ವಾರ ಏನ್ ಮಾಡ್ತೀವಿ, ವೀಕ್ಲಿ ಪರ್ಸ್ಪೆಕ್ಟಿವ್ ಇಂದ ಮಾರ್ಕೆಟ್ ಏನ್ ಕಾಣ್ತಾ ಇದೆ ನೋಡ್ತಾ ಇದೀವಿ. ರೈಟ್ ನಾವು ಮಾರ್ಕೆಟ್ ವೀಕ್ಲಿ ಆಂಗಲ್ ಇಂದ ನೋಡ್ತಾ ಇದ್ರೆ it's closed on twenty four six seventy seven. Okay, ಇದನ್ನ ಇಂಟ್ರಾಡೇ ಆಂಗಲ್ ಬೇಡ, ವೀಕ್ಲಿ ಆಂಗಲ್ ಇಂದ ನೋಡ್ಕೊಂಡ್ರೆ ಮಾರ್ಕೆಟ್ ಅಲ್ಲಿ ಕಾಣೋದು one of the major level support. Yes, it's completely respected from the bottom to till here with the trend line. Okay, ಇದನ್ನ ನೀವು ಆಂಗಲ್ ನೋಡಿದ್ರಿ. ಇನ್ನೊಂದು ಆಂಗಲ್ ಇಂದ ಏನಾದ್ರು ರಿಜೆಕ್ಷನ್ಸ್ ಇದೆಯಾ? ಎಸ್. ಸೊ ಇದನ್ನ ಸಿಂಪ್ಲಿ ಏನ್ ಮಾಡ್ತೀನಿ, ನಾನು ರೆಕ್ಟ್ಯಾಂಗಲ್ ತಗೊಳ್ತೀನಿ. So rectangle has given complete rejections around here. So ಇದನ್ನು ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀರಿ, ವೆರಿ ನೈಸ್. ಓಕೆ, ಇದ್ರ ಜೊತೆಗೆ ಡೇ ಆಂಗಲ್ ಬರ್ತೀರಿ. ಅಂಡ್ ಡೇ ಆಂಗಲ್ ನೋಡಿದ್ರೆ ಪಕ್ಕಾ ಮಾರ್ಕೆಟ್ ಎಕ್ಸಾಕ್ಟ್ಲಿ ರಿಜೆಕ್ಷನ್ ಕೊಟ್ಟಿದೆ ಅಂತ ತಿಳ್ಕೊಳ್ತೀರಿ, ರೈಟ್? ಈ ರೀತಿ ಹೈಯರ್ ಟೈಮ್ ಫ್ರೇಮ್ ಇಂದ ಲೋವರ್ ಟೈಮ್ ಫ್ರೇಮ್ ಬಂದ್ಬಿಟ್ಟು ಸಪೋರ್ಟ್ ನ ಮಾರ್ಕ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಮಾರ್ಕೆಟ್ ನಲ್ಲಿ ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಎಲ್ಲಿದೆ ಅಂತ ನೀಟಾಗಿ ಅರ್ಥ ಮಾಡ್ಕೊಳ್ಳಿಕ್ ಈಸಿ ಆಗ್ತದೆ, right? Okay, first of all first ಏನ್ ಮಾಡ್ತೀನಿ, ಇದನ್ನ ಡೇ ಆಂಗಲ್ ಇಂದ ನೋಡಿದ್ವಿ ಅಂಡ್ ಥರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ಸ್ವಿಚ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ one of the major level support ಆಗಿ ಕಾಯ್ತಾ ಇರೋದನ್ನ ಕಾಯ್ಕೊಂತ ಇರೋದು twenty four five forty six. And ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಇರುವ ಸಪೋರ್ಟ್ ಯಾವ್ದಿತ್ತಪ್ಪ ಅಂದ್ರೆ twenty four thousand three fifty level. Okay, very very important support ನ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅಂಡ್ ಮಾರ್ಕೆಟ್ ಈಗ ಇಂಪಾರ್ಟೆಂಟ್ ಆಗಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ರಿಜೆಕ್ಷನ್ ಆಗಿ ಅರೌಂಡ್ ಟ್ವೆಂಟಿ ಫೋರ್ ಸೆವೆನ್ ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, ಈಗ ಕ್ಲಾರಿಟಿ ಇನ್ನೂ ಜಾಸ್ತಿ ಆಗ್ತದೆ ಅಂತ ತಿಳ್ಕೊಳ್ತೇನೆ. Okay, right now market has given a rejection from twenty four eight hundred and market go to go market ನಿಮಗೆ ಒಂದು ಟ್ರೆಂಡ್ ಲೈನ್ ಏನೋ ಮಾಡ್ಕೊಂಡು ಹೋಗಿದ್ದಾನೆ. Okay, so market in case possibility ಏನಿದೆಪ್ಪ ಅಂದ್ರೆ ಈ ವಾರ ಮಾರ್ಕೆಟ್ ಈ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಇಂದ ಹಿಡಿದು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಒಳಗಡೆ ಟೈಮ್ ಪಾಸ್ ಮಾಡುವ ಸಾಧ್ಯತೆ ಇದೆ. ಸೊ ಇದಿನ್ this one ಇದ್ರೆ ನೀವು ಸ್ಟ್ರಾಂಗಲ್ ಮಾಡಿ ಈಸಿಲಿ ದುಡ್ಡು ಮಾಡ್ಕೋಬಹುದು. One of the major level valuable area twenty four five sixty area. Market ಅದನ್ನ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿದಾನ ಅಂದ್ರೆ one of the value valuable area ಅಂತೂ ಇದೆ ಇದೆ. ಓಕೆ, ಈಗ ಓಪನಿಂಗ್ ಎಲ್ಲೆಲ್ಲಿಂದ ಆಗ್ಬೋದು. ಮಾರ್ಕೆಟ್ ಇವನ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದಂತ ಲಾಜಿಕಲಿ ಥಿಂಕ್ ಮಾಡಿದ್ರು not easy to go up side because of these rejection pending here. So even market twenty four seven sixty open ಆದ್ರು, ಹೈಯರ್ ಲೋ ಮಾಡಿದ್ರು, maximum you expect around twenty four eight hundred. But ಈ ಸ್ಪೀಡ್ನೆಸ್ ಏನಿದೆ ಸ್ಲೋ ಇರಬಹುದು ಅನ್ನುವ ಡೇಟಾ ಇದೆ. Why? Because we have rejection pending here. And ಈ ಮಾರ್ಕ್ ಮಾಡಿದೀವಲ್ಲ ದೊಡ್ಡ rectangle, it's a complete rejection zone area.
ಸೊ ವೀಕ್ಲಿ ಆಂಗಲ್ ಇಂದ ಅಂಡ್ ಡೇ ಆಂಗಲ್ ಇಂದ ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ವಿ. It's a more rejection area, ಅಂದ್ರೆ ರಿಜೆಕ್ಷನ್ ರೆಸಿಸ್ಟೆನ್ಸ್ ಏರಿಯಾ ಅಂತ ತಿಳ್ಕೊಳ್ತೀವಿ. ಓಕೆ, ಸೊ ಈಸಿಲಿ ಅಂತ ಟ್ರೇಡ್ ಆಗಿರೋದಿಲ್ಲ, ಮೇಲ್ಗಡೆ ಹೋಗ್ತಾ ಇದ್ರೆ you can try for bull call spread ಅಂತ ನೋಡ್ಕೊಳ್ಳಿ. ಇನ್ ಬಾಟಮ್ ಸೈಡ್ ಅಲ್ಲಿ ನೋಡ್ಕೊಂಡ್ರೆ market by mistake within this twenty four seven sixty ಅಥವಾ twenty four seven six hundred ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಶುರುವಾಗಿದೆ, ಇನ್ನೊಂದು ಮೂರ್ ಒಂದು ವಾರ ಕಂಪ್ಲೀಟ್ಲಿ ನಿಮಗೆ ಸೈಡ್ ವೇ ಆಕ್ಷನ್ ಆಗುವ ಸಾಧ್ಯತೆ ಇದೆ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ around twenty four five sixty is opportunity. So ಈಗ ಮಾರ್ಕೆಟ್ ಝೋನ್ ಅಲ್ಲಿ ಇದ್ರೆ sir opportunity swing trading create ಮಾಡ್ಕೋಬಹುದು, ಲೈಕ್ ಇವನ್ ಫ್ಯೂಚರ್ ಬೈಯಿಂಗ್ ಅಥವಾ ಹೆಜ್ಗಳನ್ನ ಆಪ್ಷನ್ಸ್ ನ ಯೂಸ್ ಮಾಡಿ. Example twenty four five sixty ಹತ್ರ ಮಾರ್ಕೆಟ್ ಓಪನ್ ಆಗಿದೆ, ಗ್ಯಾಪ್ ಡೌನ್ ಓಪನ್ ಆಗಿದೆ. So around one fifty points ಅಂದ್ರೂ ಕೂಡ, ಅಥವಾ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಅರೌಂಡ್ ಟ್ವೆಂಟಿ ಫೋರ್ ಫೈವ್ ಸಿಕ್ಸ್ಟಿಗೆ ಬರ್ತಾ ಇದ್ರೆ, in case any patterns are creating for the buying opportunity, you can try for twenty four six eighty or twenty four seven hundred. Okay, situation ಸ್ವಲ್ಪ ವರ್ಸ್ಟ್ ಆಗಿದೆ. ಮಾರ್ಕೆಟ್ ಇವನ್ ಫ್ಲಾಟ್ ಆಗಿ ಓಪನ್ ಆಗಿ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿ ಟ್ವೆಂಟಿ ಫೋರ್ ಫೈವ್ ಸಿಕ್ಸ್ಟಿನ ಬ್ರೇಕ್ ಡೌನ್ ಮಾಡಿದಾನೆ. ಲೋವರ್ ಹೈ ಆದ್ರೆ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ರಿಜೆಕ್ಷನ್ ಆಗಿದೆ ಮಲ್ಟಿಪಲ್ ಟೈಮ್, ಅದನ್ನೇ ಕಂಟಿನ್ಯೂ ಮಾಡ್ಬೋದು for the continuation target about twenty four three fifty on the bottom side. Okay, so overall market ನಮಗೆ ಗ್ಯಾಪ್ ಅಪ್ ಆಂಗಲ್ ಇಂದ ನೋಡಿದ್ರು ಕೂಡ ಸ್ವಲ್ಪ ಕಷ್ಟಗಳಿದೆ, ಬಟ್ ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು. ಇಲ್ಲಿನ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ continue for selling for down side, ಅಥವಾ market twenty four five sixty ಹತ್ರ ಸಿಗ್ತಾ ಇದ್ರೆ ನೀವು ಹೈಯರ್ ಲೋ ಆಗ್ತಾರೆ ಸಿಕ್ಕರೆ ಮಾರ್ಕೆಟ್ನ ಬೈಯಿಂಗ್ ಕೂಡ ಮಾಡ್ಬೋದು ಅನ್ನೋ ಡೇಟಾ ಈಗ ಕ್ಲಿಯರ್ ಆಗಿ ಗೊತ್ತಾಗ್ತದೆ. Okay, so one of the most congestion area ಇದೆ, and I expect market to respect the trend ಲೈನ್ಗಳನ್ನ and with support ರೆಸಿಸ್ಟೆನ್ಸ್ಗಳನ್ನ ನೋಡ್ತಾ ಇದ್ರೆ it will be a side wise price action for this week. Okay, option chain ನೋಡಿದ್ರೆ ಮಾರ್ಕೆಟ್ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟ್ ಅಪ್ ಎಲ್ ಆಗಿದೆ. ಓಕೆ, ರೈಟ್ ನಾವು ಓಪನ್ ಇಂಟ್ರೆಸ್ಟ್ ಈಗ ಸದ್ಯದ ಮಟ್ಟಿಗೆ ಬಿಲ್ಟಪ್ ಆಗಿರೋದು ಟ್ವೆಂಟಿ ಫೋರ್ ಸೆವೆನ್ ಅಲ್ಲಿ ಒಂದು ಐವತ್ತಾರು ಲಕ್ಷ ಇದೆ, ಟ್ವೆಂಟಿ ಫೋರ್ ಏಟ್ ನಲ್ಲಿ ನಲವತ್ತು ಲಕ್ಷ ಜನ ಇದ್ದಾರೆ. ಓಕೆ, ಇದು ಅಪ್ಪರ್ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ, people are shorting it very highly. So ಒಂದು ಬಾಟಮ್ ಸೈಡ್ ನೋಡಿದ್ರೆ twenty four five hundred, so one of the technical resistance ಗೆ ನಮಗೆ ಸಪೋರ್ಟ್ ಬಂದಿದ್ದು ಇದೆಲ್ಲಪ್ಪ ಅಂದ್ರೆ ಟ್ವೆಂಟಿ ಫೋರ್ ಫೈವ್ ಫಿಫ್ಟಿ. ಅದ್ರ ಹತ್ರ ಹತ್ರನೇ ಓಪನ್ ಇಂಟ್ರೆಸ್ಟ್ ಹೆವಿ ಇದೆ ಅಂದ್ರೆ market twenty four five fifty ಏನಾದ್ರು ಕಾಂಪ್ರಮೈಸ್ ಮಾಡ್ಕೊಂಡ್ರೆ yes, twenty four five hundred is also major support on the bottom. Okay, so ಈಗ ಆ ರೀತಿ ಏನಿಲ್ಲ, ಹೈಯೆಸ್ಟ್ ಚಾನ್ಸಸ್ ಏನಿಸ್ತಾ ಇದೆ ಓಪನ್ ಇಂಟ್ರೆಸ್ಟ್ ಸ್ಟಡಿ ಮಾಡ್ತಾ ಇದ್ರೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಇಂದ market twenty four eight hundred ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ. ಸೊ ಇದನ್ನ ಎನ್ಕ್ಯಾಶ್ ಹೆಂಗ್ ಮಾಡೋದು ಸರ್? ಸ್ವಲ್ಪ ಹೊರಗಡೆ ಬನ್ನಿ, ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಹತ್ರ ಈ ಪುಟ್ನ ಸೆಲ್ ಮಾಡ್ಬೋದು, ಸೆವೆಂಟಿ ಫೈವ್ ರುಪೀಸ್ ಇದೆ. ಸ್ವಲ್ಪ ಹೊರಗಡೆ ಬನ್ನಿ, ಇಲ್ಲಿ ಕೂಡ ಟ್ವೆಂಟಿ ಫೋರ್ ನೈನ್ ಫಿಫ್ಟಿ ಹತ್ರ ಈ ಪ್ರೈಸ್ ಕಾಲ್ ಕೂಡ ಒಂದು ಎಪ್ಪತ್ತೆಂಟರ ಆಸ್ಪಾಸ್ ಇದೆ. ಇವೆರಡನ್ನ ಸ್ಟ್ರಾಂಗಲ್ ಮಾಡಿಕೊಂಡ್ರು ಕೂಡ ಅರೌಂಡ್ ನೂರ ನಲ್ವತ್ತು ಪಾಯಿಂಟ್ ಅನ್ನ ತೆಗಿಬೋದು. ಸೊ ನೂರ ನಲ್ವತ್ತು ಪಾಯಿಂಟ್ ಅಂದ್ರೆ ನೀವು ಇಂಟು ಮಲ್ಟಿಪ್ಲೈ ಟ್ವೆಂಟಿ ಫೈವ್ ಮಾಡ್ಕೊಂಡ್ರೆ ಲೆಕ್ಕ ಸಿಗ್ಬೋದು, ಅರೌಂಡ್ ಮೂರ್ ಸಾವಿರ ಆದ್ರೂ ಮಿನಿಮಮ್ ಆಗಬಹುದು ಇಲ್ಲಿ. ಓಕೆ, ಈ ರೀತಿ ಥಿಂಕ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ ನಿಫ್ಟಿ ಒಳಗಡೆ ಆಪ್ಷನ್ ಚೇನ್ ಪ್ರಕಾರ ನೋಡಿ.
Okay, let's go to Sensex ನಾವು. It will reflect same to same Nifty. So ನಿಫ್ಟಿನೇ ನೋಡ್ದಂಗೆ ಅನಿಸುತ್ತಾ, ರೈಟ್? ಸಿ, ಎಕ್ಸಾಕ್ಟ್ಲಿ ಇದನ್ನ ನಿಫ್ಟಿ ನೋಡ್ದಂಗೆ ಇದೆ. ಇದ್ರೊಳಗೂ ಕೂಡ ನಾನು ಏನು ಮಾಡ್ತೀನಿ, ಯಾವುದೇ ರೀತಿ ಚೇಂಜಸ್ನ ಮಾಡೋದಿಲ್ಲ, as it is continue hold ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇದರೊಳಗಡೆ ಮೇಜರ್ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಆಂಗಲ್ ಅಂತ ನೋಡಿದ್ರೆ eight twenty eighty two thousand yes two hundred is a major resistance level, and market ಮೊನ್ನೆ ಮೊನ್ನೆ ಮಾರ್ಕೊಂಡಿರೋ major support is around eighty one thousand two hundred level. So thousand point range ಇದೆ ಮಾರ್ಕೆಟ್ ಒಳಗಡೆ. You can observe this one, upper resistance, major support. Okay, so ಇದನ್ನ ತಿಳ್ಕೊಂಡಿದ್ರಿ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಾಳೆ ಈ ಏನ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಲ್ಲ, ಇದನ್ನ ಬ್ರೇಕ್ಔಟ್ ಮಾಡಿದೆ ಫ್ಲಾಟ್ ಆಗಿ ಏಯ್ಟಿ ಒನ್ ಏಟ್ ಹಂಡ್ರೆಡ್ ಮೇಲೆ ನಿಂತ್ಕೊಳ್ತಾ ಇದ್ರೆ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡಬಹುದು ಏಯ್ಟಿ ಟು ಟೂ ಹಂಡ್ರೆಡ್ ಒಳಗಡೆ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಈವನ್ ಬೈ ಮಿಸ್ಟೇಕ್ ನಿಮಗೆ within this range like eighty one eight hundred ಅಥವಾ ಏಯ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನಿಮಗೆ ಟೈಮ್ ಪಾಸ್ ಮಾಡಿಸ್ತಾನೆ. Only eighty one six hundred ಕೆಳಗಡೆ ಹೋದ್ರೆ you can try for eighty one two hundred. ಇದನ್ನ ಯಾಕಂತೀವಿ eighty one six hundred major support ಅಂದ್ರೆ, ಮಾರ್ಕೆಟ್ ಇಲ್ಲೊಂದು ಸಪೋರ್ಟ್ ಕ್ರಿಯೇಟ್ ಮಾಡ್ಕೊಂಡಿದೆ, ನಾವು ಈಸಿಲಿ ನೋಡ್ಬೋದು. ಇನ್ ಆಫ್ the triangle pattern ಕೂಡ ಕ್ರಿಯೇಟ್ ಮಾಡಿದೆ. ಇನ್ ಕೇಸ್ ಮಾರ್ಕೆಟ್ ಇದ್ರ ಒಳಗಡೆ ಇದ್ದೆ, ಮಾರ್ಕೆಟ್ ಏನಾದ್ರು ಪ್ರಯತ್ನ ಮಾಡ್ತಾ ಇದೆ, ಬ್ರೇಕ್ಔಟ್ ಆಗ್ತಾ ಇದ್ರೆ you can try here. Otherwise market break down ಆಗ್ತಾರೆ, you can try here. Okay, ಈ ಸಿಚುವೇಶನ್ಸ್ ಆಯಿತು ಸರ್. ಮಾರ್ಕೆಟ್ ಗ್ಯಾಪ್ ಅಪ್ ಆದ್ರೂ ಕೂಡ ನಾನು ನಿಫ್ಟಿದಂಗೆ ವಿಚಾರ ಮಾಡೋದಂಗೆ ಒಂದು ಹೈಯರ್ ಲೋ ಆಗಿ ಇಲ್ಲಿ ಅಥವಾ ಇಲ್ಲಿ ಮಾರ್ಕೆಟ್ ಸಪೋರ್ಟ್ ತಗೊಂತ ಇಲ್ಲಿ ಟೈಮ್ ಪಾಸ್ ಮಾಡಿ ಮೇಲ್ಗಡೆ ಹೋಗಬಹುದು, ಅಥವಾ ಇದನ್ನ ಫೇಲ್ ಮಾಡಿ ಟೈಮ್ ಪಾಸ್ ಆಗಿ ಇಲ್ಲ ಸೈಡ್ ವೇ ಹಾಕ್ಬಹುದು. ಇನ್ ವೇ ಮಾರ್ಕೆಟ್ ಏನಾಗಿದೆ ಸರ್, ಗ್ಯಾಪ್ ಡೌನ್ ಆಗಿದೆ ಅಂದ್ರೆ you can expect market eighty one four hundred ಆಗಲಿ ಅಥವಾ ಏಯ್ಟಿ ಒನ್ ಟೂ ಹಂಡ್ರೆಡ್ಗೆ ಓಪನ್ ಆಗಲಿ. ಸೊ ಬೌಂಡ್ರಿ ಇಲ್ಲಿ ಇದೆ, ಈಸಿ ಇದೆ, ಬೆಸ್ಟ್ ಇದೆ. Only eighty one two hundred fail ಆದ್ರೆ ಮಾತ್ರ ಕೆಳಗಡೆ ಹೋಗೋ ಸಾಧ್ಯತೆ, ಅದರ್ವೈಸ್ ನೋ. ಸೊ ಪ್ರೊಬಾಬಿಲಿಟಿ ಏನ್ ಅನಿಸ್ತಾ ಇದೆ ಮಾರ್ಕೆಟ್ ನಲ್ಲಿ ಸದ್ಯದ ಮಟ್ಟಿಗೆ ನೋಡಿದ್ರೆ, this is the thousand point range market is going to hold for this coming week. So carefully boundary trading ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ here. Okay, ಇದ್ರೊಳಗೆ ಆಪ್ಷನ್ ಚೈನ್ ನೋಡೋ ಉಪಯೋಗ ಇಲ್ಲ, because ಇದ್ರದ್ದು ಲಿಕ್ವಿಡಿಟಿ ಅಷ್ಟು ಚೆನ್ನಾಗಿರೋದಿಲ್ಲ as of now. Okay, Bank Nifty ನೋಡೋಣ, because major mover of the Nifty and Bank Nifty. Okay, so anyway ಈ ಸದ್ಯದ ಮಟ್ಟಿಗೆ BANK NIFTY ನಮಗೆ ನಿಫ್ಟಿನ ಚೆನ್ನಾಗಿ ಓಡಿಸ್ತಾನೆ ಅಂತ ಗೊತ್ತಿದೆ. ಸೊ ಇದನ್ನ ನಾವು ಒಂದ್ ಆಂಗಲ್ ಅಲ್ಲಿ ವೀಕ್ಲಿ ಆಂಗಲ್ ಇಂದ ಥಿಂಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, first of all first weekly angle ಬರೋಣ. ಓಕೆ, ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ market has shown wonderful upside ಅಂತ ಅನಿಸ್ತಾ ಇದೆ. ನಿಫ್ಟಿ ಕಂಪೇರ್ ಮಾಡಿದ್ರೆ Bank Nifty is at the top level. Okay, top level ಅಲ್ಲಿ ಮಾರ್ಕೆಟ್ ಹೋಗ್ತಾ ಇದೆ ಅಂಡ್ ಅಬೌಟ್ ಟು ಬ್ರೇಕ್ ಅನ್ನುವ ಚಾನ್ಸಸ್ ಇದೆ, all time high about fifty four thousand level. Okay, so next go to the day angle. Day angle ನೋಡಿದ್ರೆ ಮಾರ್ಕೆಟ್ ನಲ್ಲಿ ಮೊನ್ನೆ ಒಂದು ಪ್ರೈಸ್ ಆಕ್ಷನ್ ಆಗಿದೆ, ಇಂಡಿಸಿಷನ್ಸ್ ಕ್ರಿಯೇಟ್ ಮಾಡಿದೆ. ಓಕೆ, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮೇಜರ್ ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗಿರೋದು Fifty three thousand eight hundred level. Okay, ಇದ್ರ ಮೂವಿಂಗ್ ಎವರೇಜ್ ಹಾಕೊಂಡ್ರೆ ದೂರ ಇದೆ, ಏನು ಟೆನ್ಷನ್ ಇಲ್ಲ. ಬಟ್ ಥರ್ಟಿ ಮಿನಿಟ್ಸಲ್ಲಿ ಒಂದು ಪ್ಲಾನ್ ಆಕ್ಷನ್ ಸಮಥಿಂಗ್ ಏನೋ ಬೇರೆ ಆಗಿದೆ. You can observe here double top pattern. This is fifty three thousand eight fifty level ಅನ್ಬೋದು. ಮಾರ್ಕೆಟ್ ಎರಡು ಸಲ ಅಲ್ಲಿಂದ ರಿಜೆಕ್ಷನ್ ಆಗಿದ್ರೆ ಮೇಜರ್ಲಿ ಸೆಲ್ಲರ್ ಇದ್ದಾರೆ. ಬಟ್ ಇದನ್ನ ದಾಟಿದ್ರೆ ನಿಮ್ಗೆ ಮೊಮೆಂಟಮ್ ಸಖತ್ತಾಗಿರುವ ಸಾಧ್ಯತೆ ಇದೆ. Okay, if your option buyer, only explore this one. Okay, otherwise market ಏನಾಗುತ್ತೆ, within this one zone like fifty one thousand fifty three thousand three hundred ಒಳಗಡೆ ಅಥವಾ fifty two fifty three eight hundred ಒಳಗಡೆ market will not give you any kind of momentum, because option buyer ಬೇಕಾಗಿರೋದೇನು sir? Momentum. As of now ಇದ್ರ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಆಪ್ಷನ್ ಸೆಲ್ಲಿಂಗ್ ಮಾಡಿ ಕೂಡ ಇದ್ರೊಳಗೆ ಎಕ್ಸ್ಪರ್ಟೆನ್ಸಿ ಅಥವಾ ದುಡ್ಡನ್ನ ಅಷ್ಟು ಈಸಿಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಈವನ್ ಮಾರ್ಕೆಟ್ ಬ್ರೇಕ್ಔಟ್ ಕೊಟ್ಟಿದೆ ಅಂದ್ರೆ maximum you can do scalp till fifty three eight hundred. In case market gap down ಕೊಟ್ಟರು ಕೂಡ ಮಾರ್ಕೆಟ್ನಲ್ಲಿ ನಿಮಗೆ ಇಲ್ಲಿ ಈಸಿಲಿ ಹೋಗುವ ಸಾಧ್ಯತೆ ನೋ. ಸೊ ಈಸಿ ಕೆಲಸ ಎಲ್ಲಿದೆ ನಮಗೆ? Yes, fifty three eight hundred ಮೇಲೆ ಕಡೆ ಹೈಯರ್ ಲೋ ಸಿಗ್ತಾ ಇದ್ರೆ option buying could be easy. And in case fifty three thousand three hundred ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದೆ ಅಥವಾ ಮಾರ್ಕೆಟ್ ಸೆಲ್ಲಿಂಗ್ ಅಥವಾ ಲೋವರ್ ಹೈ ಮಾಡ್ತಾ ಇದ್ರೆ, you can try for the lower highs target about fifty three thousand to fifty two thousand eight hundred level. Okay, within this zone market ಏನಾದರೂ ಟ್ರೇಡ್ ಆದರೆ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ನೋಡಿ, ಇಲ್ಲ ಸ್ಟ್ರಾಟಜಿಗಳನ್ನ ಮಾಡ್ಕೊಳ್ಳಿ. Because monthly expiry ಇರೋದ್ರಿಂದ ಆಪ್ಷನ್ ಎಕ್ಸ್ಪೈರಿ ಆಗೋದು ಅಥವಾ ಆಪ್ಷನ್ ಚೈನ್ ಒಳಗೆ ಡಿಕೆ ಆಗೋದು ಬಹಳ ಕಡಿಮೆ ಆಗುವ ಸಾಧ್ಯತೆ ಇದೆ. ಎನಿವೇ, ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡೋಣ. ಓಪನ್ ಇಂಟ್ರೆಸ್ಟ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರೋದು ಫಿಫ್ಟಿ ತ್ರೀ ಫೈವ್ ಹಂಡ್ರೆಡ್ ಅಲ್ಲಿ ಹತ್ತು ಲಕ್ಷ, and in the upper side ನೋಡಿದ್ರೆ ಹದಿನೇಳು ಲಕ್ಷ ಫಿಫ್ಟಿ ಫೋರ್ ತೌಸಂಡ್. ಓಕೆ, ನಮಗೆ ಬೇಕಾಗಿರೋದೇನು? ಫಿಫ್ಟಿ ತ್ರೀ ಏಟ್ ಹಂಡ್ರೆಡ್ ದಾಟಿದ್ರೆ ಮಾತ್ರ ಫಿಫ್ಟಿ ಫೋರ್ ತೌಸಂಡ್ ಅಂತ ಅದ್ರ ಮೇಲೆಗಡೆ ಹೋಗುತ್ತೆ ಅನ್ನೋ ಚಾನ್ಸ್ ಇದೆ. ಅದರ್ವೈಸ್ ಅನ್ಲೆಸ್ ಮಾರ್ಕೆಟ್ ನೀವು ಈ ರೀತಿ ಸಿಗ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡೋದು ಬೇಡ. ಓಕೆ, ಬಾಟಮ್ ಅಲ್ಲಿ ಫಿಫ್ಟಿ ತ್ರೀ ತೌಸಂಡ್ ಏನಾದರೂ ಮಾರ್ಕೆಟ್ ತ್ರೀ ಹಂಡ್ರೆಡ್ ಏನಾದ್ರು ಬ್ರೇಕ್ ಡೌನ್ ಆಗ್ತಾರೆ ಟೆಕ್ನಿಕಲ್ ಆಂಗಲ್ ಪ್ರಕಾರ, we expect market to go till fifty three thousand. And ನಾವು ಇದನ್ನ ನಾವು ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಕೂಡ ಅರ್ಥ ಮಾಡ್ಕೊಂಡಿದೀವಿ. ಎನಿವೇ, ಇಂಪಾರ್ಟೆಂಟ್ ಫ್ಯಾಕ್ಟರ್ ಇನ್ನೊಂದು ಅಡಿಷನ್ ಮಾಡೋದು, that is India V I X. Okay, so R B I M P C meeting ಮುಗೀತು ಸರ್, ಇನ್ನೇನು ಮಾರ್ಕೆಟ್ನಲ್ಲಿ ಏನು ಇಂಪಾರ್ಟೆಂಟ್ ನ್ಯೂಸ್ ಬಂದಿಲ್ಲ. ಸೊ ಅದಕ್ಕೋಸ್ಕರ ಮಾರ್ಕೆಟ್ನಲ್ಲಿ ವಿಕ್ಸ್ ಫಾಲ್ ಆಯಿತು. ಸೊ ಅದಕ್ಕೋಸ್ಕರ ನೋಡಿರ್ಬೋದು, ನಿಫ್ಟಿನಲ್ಲಾಗ್ಲಿ ಬ್ಯಾಂಕ್ ನಿಫ್ಟಿನಲ್ಲಾಗ್ಲಿ ಎಲ್ಲ ಆಪ್ಷನ್ ಚೈನ್ ಒಳಗಡೆ L T P percentage change ಏನಿದೆ ಸರ್, ನೆಗೆಟಿವ್ ಇದೆ. ಸೊ ಇಂಪಾರ್ಟೆಂಟ್ ಕಲಿಬೇಕಾಗಿದೆ sir, I V rise, premium rise, I V down, premium down. Yes, you can see both side. Even ಬೇಕಾದ್ರೆ ನಿಫ್ಟಿ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಕೂಡ ಏನಾಗಿದೆ, go and check, they all have been lost in premium. Yes, you can see in the money ಕೂಡ, ಓಕೆ, ಔಟ್ ಆಫ್ ಮನಿ ಕೂಡ. ಸೊ ಅದಕ್ಕೋಸ್ಕರ ಇಂಡಿಯಾ ವಿಕ್ಸ್ ನ ಮಿಸ್ ಮಾಡ್ಕೊಂಡ್ರೆ you are missing lot of things here.
Okay, stock selection sheet ಪ್ರಕಾರ ನಮಗೆ ಬೈ ಸೆಲ್ ಬಂದಿರೋ ಡೇಟಾಗಳಿವೆ, ಅವನ್ನ ನೀವು ಫಾಲೋ ಅಪ್ ಮಾಡ್ಕೊಳ್ತೀರಿ ಆ್ಯಂಡ್ ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಆಸ್ ಆಫ್ ನಾವು ಇಷ್ಟೆಲ್ಲ ಬೈಯಿಂಗ್ ಸೆಲ್ಲಿಂಗ್ ಬಂದಿದೆ, ಇವನ್ನ ನಿಮ್ಗೆ ಆಲ್ರೆಡಿ ಅಪ್ಡೇಟ್ ಮಾಡಾಗಿದೆ. ಓಕೆ, ನಿಮಗೆ ಇವನ್ ಈ ಶೀಟ್ನ ಕೂಡ ಅಪ್ಡೇಟ್ ಮಾಡಿದ್ದೀನಿ, ಅದು ಶೇರ್ ಕೂಡ ಮಾಡಿದ್ದೀನಿ. ಇದನ್ನ ಏನ್ ಮಾಡೋಣ, ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಎಸ್ ಯಾವ್ಯಾವ ಸ್ಟಾಕ್ಸ್ಗಳು ಚೆನ್ನಾಗಿದೆ, ಬ್ರೇಕ್ಔಟ್ ಸಿಗುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ಸ್ಟಡಿ ಮಾಡೋಣ. ಅದ್ರ ಬಗ್ಗೆ ಕೂಡ ಅನಾಲಿಸಿಸ್ ಮಾಡಿ ವರ್ಕೌಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಆಸ್ ಆಫ್ ನಾವು ಈ ವಿಡಿಯೋ ಒಳಗಡೆ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ನಾವು ನಾಳೆ ಅಥವಾ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ ಆ್ಯಂಡ್ ಟ್ರೇಡ್ ಮಾಡಲಿಕ್ಕೆ ಕೂಡ ಪ್ರಯತ್ನ ಪಡ್ತೀವಿ. ಆ್ಯಂಡ್ ಸ್ವಿಂಗ್ ಟ್ರೇಡಿಂಗ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಫೈಂಡ್ ಔಟ್ ಮಾಡೋದ್ ಬಗ್ಗೆ ಒಂದು ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಸಪ್ರೇಟ್ ತರ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಟೈಮ್ ಹತ್ತತ್ತೆ, but where has that when okay we will try to our level best. Okay, so ನಮ್ಮ ಕನ್ನಡ ಜನ ಕಲಿತೀರಿ, ಗಳಿಸ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಗಳಿಸ್ತಾ ಇದ್ದೀರಿ, ಗಳಿಸ್ತಿದ್ದೀರಿ ಅಂದ್ರೆ ನೀವು ಜಸ್ಟ್ ಒಂದು ಕಮೆಂಟ್ ಹಾಕ್ತೀರಿ, so yes we are doing yes ಅಂತ ಹೇಳಿ. ಎನಿವೇ, ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.